ಪ್ರಜ್ಞೆಯ ಪ್ರತಿಧ್ವನಿಗೆ ಸ್ವಾಗತ. ಆಳವಾದ ಚಿಂತನೆಯನ್ನು ದೈನಂದಿನ ಪ್ರೇರಣೆಯೊಂದಿಗೆ ಸಂಪರ್ಕಿಸುವ ಜಾಗ. ಈ ಕತೆ ಹಸಿರು ಕಾನನದ ಮಧ್ಯದಲ್ಲಿರುವ ಚಿಕ್ಕ ಹಳ್ಳಿಯ ಮೇಲೆ ಆಧಾರಿತವಾಗಿದೆ. ಕಾಡು ಪ್ರಾಣಿಗಳಿಂದ ತುಂಬಿತ್ತು ಮತ್ತು ಪ್ರತಿಯೊಬ್ಬರೂ ತನ್ನದೇ ಆದ ರೀತಿಯಲ್ಲಿ. ಈ ಕಾಡಿನ ಮೂರು ಆಪ್ತ ಸ್ನೇಹಿತರು ಕಾಗೆ, ಮೊಲ ಮತ್ತು ಆಮೆ. ಮೊಲ ವೇಗದಲ್ಲಿ ಹೆಸರುವಾಸಿಯಾಗಿದ್ದರೆ, ಆಮೆ ಧೈರ್ಯ ಮತ್ತು ತಾಳ್ಮೆಯ ಪ್ರತೀಕ ಮತ್ತು ಕಾಗೆ ಚಾಕ್ಷುಷ ಬುದ್ಧಿಯುಳ್ಳದು. ಒಂದು ದಿನ ಕಾಡಿನಲ್ಲಿಗೆ ದುರಾಸೆಯ ಹುಲಿ ಬೇಟೆಗಾರ ಬಂದನು. ಅವನು ಬಹಳ ಕೂಟಗಾರನಾಗಿದ್ದು ತನ್ನ ಬಲೆಗೆ ಬಿಳಿಯ ಮೊಲವನ್ನು ಹಿಡಿಯಲು ಯತ್ನಿಸಿದನು. ಮೊಲನು ಕಾಳಜಿ ಇಲ್ಲದೆ ಓಡುತ್ತಾ ಬೇಟೆಗಾರನ ಬಲೆಗೆ ಸಿಕ್ಕಿತು. ಮೊಲ ತನ್ನ ಸ್ನೇಹಿತರಿಗೆ ಸಹಾಯಕ್ಕಾಗಿ ಚಿರಾಲು ಕಿರುಚಿತು. ಮೊಲದ ಕಿರುಚುವ ಮೊರೆಗೆ ಆಮೆ ಮತ್ತು ಕಾಗೆ ಓಡಿಕೊಂಡು ಬಂದು ಬೇಟೆಗಾರನನ್ನು ಪರಾಭವಗೊಳಿಸಲು ಪ್ಲಾನ್ ಮಾಡಿದರು. ಅವರು ತಂಡವಾಗಿ ಕೆಲಸ ಮಾಡಲೊಡಂದರು. ಕಾಗೆ ಬೇಟೆಗಾರನ ಮೇಲೆ ಶಬ್ದ ಮಾಡಿ ಅವನ ಗಮನ ಬೇರೆ ಕಡೆ ಸೆಳೆಯಿತು. ಬೇಟೆಗಾರ ಅಸಹನೆಯಿಂದ ಕಾಗೆಯನ್ನು ಓಡಿಸಲು ಪ್ರಯತ್ನಿಸಿದನು. ಆ ಸಮಯದಲ್ಲಿ ಧೈರ್ಯಶಾಲಿ ಆಮೆ ತನ್ನ ತೀಕ್ಷ್ಣ ದವಡೆಯಿಂದ ಬಲೆಯ ಹಗ್ಗವನ್ನು ನುಂಗಿ ಮೊಲವನ್ನು ಮುಕ್ತಗೊಳಿಸಿತು. ಬಲೆಯಿಂದ ಪಾರಾದ ಮೊಲ ಕಾಡಿನೊಳಗೆ ಓಡಿತು. ಬೇಟೆಗಾರ ಹಿಂದಟ್ಟಿ ಬೇಟೆಯಲ್ಲಿಯೇ ಸೋತನು. ಬೇಟೆಗಾರನ ಸೋಲಿನಿಂದ ಸ್ನೇಹಿತರು ಸಂತೋಷದಿಂದ ಆಚರಿಸಿದರು. ಒಂದೇ ತಂಡದ ಶಕ್ತಿ ಅವರನ್ನು ಸುರಕ್ಷಿತವಾಗಿಟ್ಟಿತು. ಈ ಕಥೆಯಿಂದ ಬೋಧನೆ ಏನೆಂದರೆ, ಒಟ್ಟಾಗಿ ಕೆಲಸ ಮಾಡಿದರೆ ದೊಡ್ಡ ಸಮಸ್ಯೆಗಳನ್ನು ಸಹ ಗೆಲ್ಲಬಹುದು. ಬುದ್ಧಿ, ಶಕ್ತಿ ಮತ್ತು ಮೈತ್ರಿ ದೊಡ್ಡ ಶಕ್ತಿಯಾಗಿದೆ.